ಇದು ಚಂದ್ರಶೇಖರ್ ಬಂಡಿಯಪ್ಪ ಅವ್ರು ಬರ್ದಿದ್ದ ಕತೆ. ಚಂದ್ರಶೇಖರ್ ಬಂಡಿಯಪ್ಪ ಅವರು ಆ, ರಥಾವರ ನಿರ್ದೇಶಕರು. ಅವ್ರ ಸಿನಿಮಾ, ಅವರು ಅವ್ರ ಕತೆಗಳು ಅಥವಾ ಅವ್ರ ಸಿನಿಮಾಗಳು ಎಲ್ರಿಗೂ ಗೊತ್ತು. ಅವರು ಎಸ್ ನಾರಾಯಣ್ ಸರ್ ಜೊತೆ ಅಸೋಸಿಯೇಟ್ ಆಗಿದ್ರು. ನಾನು ಎಸ್ ನಾರಾಯಣ್ ಸರ್ ಜೊತೆ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೆ. I think ವೀರ ಪರಂಪರೆ ಅಂತ ಅನ್ಸುತ್ತೆ. ಆ ಟೈಮಲ್ಲಿ ಅವ್ರದ್ದು ಫಸ್ಟ್ ಸಿನಿಮಾಗೆ ಇದಾಗ್ಬೇಕಾಗಿತ್ತು ಬಂಡಿಯಪ್ಪ ಅವರು. ಅವ್ರೊಂದು ಜಸ್ಟ್ ಒಂದು ಐಡಿಯಾ ಇತ್ತು ಅವಾಗ. ಅಷ್ಟು ಹಳೆಯದು ಅಂದ್ರೆ subject wise it is very old. ಕರಾವಳಿಯ ಕಂಬಳ ಪ್ರಪಂಚದ ಮೇಲೆ ಒಂದು ಕತೆ ಮಾಡ್ಬೇಕು ಅಂತ ಅನ್ನೋದು ಅವ್ರ ಅವ್ರ ಐಡಿಯಾ. ಅಲ್ಲಿಂದ ಅದು ಆಗ್ಲಿಲ್ಲ, ಬ- ಬೇರೆ ಬೇರೆ ಕಾರಣಗಳಿಗಾಗಿ ಅದಾಗ್ಲಿಲ್ಲ. ಆ ಯಾವಾಗ ನಂದು ಅಂಬಿ ಆಯ್ತು, ಆ ಎಡಗೈ ಪ್ರೊಡಕ್ಷನ್ ಎಲ್ಲ ಬ- ಅದಾದಾಗ ನಾನ್ ಯಾವ್ದೋ ಒಂದು ಅಪರೂಪದ ಕತೆ ಮಾಡ್ಬೇಕು, ರೂಟೆಡ್ ಆಗಿ ಮಾಡ್ಬೇಕು ಆ, ಅನ್ನೋ ಐಡಿಯಾ. ಯಾಕೆ ಅಂತಂದ್ರೆ ನಾನ್ ಕುಂದಾಪುರದವ್ರು, ನಾನ್ ಕುಂದಾಪುರದಲ್ಲಿ ಹುಟ್ಟು ಬೆಳೆದವನು. ನಮ್ಮೂರಿನ ಕಲ್ಚರು, ನಮ್ಮೂರ್, ನಾನು ಯಕ್ಷಗಾನದ ಫ್ಯಾಮಿಲಿಯಿಂದ ಬಂದವನು. ನಮ್ಮ ಇಡೀ ನಾಲ್ಕಾರು ತಲೆಮಾರುಗಳೆಲ್ಲದೂ ಯಕ್ಷಗಾನದ ಸಂಬಂಧಪಟ್ಟ ಕಲಾವಿದರಿದ್ದಾರೆ, ಚಂಡೆಯವರಿದ್ದಾರೆ, ಮದ್ಲೆಯವರಿದ್ದಾರೆ, ಭಾಗವತರಿದ್ದಾರೆ, ಎಲ್ಲ ಕೆಲಸಗಳನ್ನ ಮಾಡ್ಕೊಂಡು ಬಂದವರು. ಸೊ ನಮ್ಮ ಊರಿನ ವಂಡಾರ್ ಅಂತ ಒಂದು ಊರಿದೆ, ನಿಮ್ಗೆ ಗೊತ್ತಿರುತ್ತೆ. ಒಂದು ನೂರೈವತ್ತು ಇನ್ನೂರು ನೂರ ಎಂಬತ್ತು ವರ್ಷದ ಇತಿಹಾಸ ಇದೆ ಕಂಬಳಕ್ಕೆ, ವಂಡಾರಿನ ಕಂಬಳಕ್ಕೆ. ಆ ತರದ ಒಂದು ಪ್ರ- ಕಂಬಳದ ಪ್ರಪಂಚದ ಮೇಲೆ ಕತೆ ಮಾಡ್ಬೇಕು ಅನ್ನೋ ಐಡಿಯಾ ಹಂಗ್ ಶುರುವಾಗಿತ್ತು. ಆ ಅದಾದ್ಮೇಲೆ ಕಾಂತಾರ ಬಂತು. ಬಟ್ ನಿಮ್ ಪ್ರಶ್ನೆ ಕಾಂತಾರಕ್ಕೂ ಇದಕ್ಕೂ ಸಿಮಿಲಾರಿಟೀಸ್ ಆ ತರದೇನೋ ಕೇಳಿದ್ರಿ ನೀವು. ಹಾ ಹಾ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇತ್ತು. ಆದ್ರೆ Kantara is a milestone cinema. ಒಂದು ಒಂದು ಮೈಲಿಗಲ್ಲು ಸಿನಿಮಾ ಬಂದ, ಮುಂಗಾರು ಮಳೆ ಬಂದ ಹತ್ತು ವರ್ಷ ಆದ್ರೂ ಲವ್ ಸ್ಟೋರಿ ಮಾಡಿದ್ರೆ ಇದು ಮುಂಗಾರು ಮಳೆನಾ ಅಂತ ಕೇಳ್ತಾ ಇರ್ತಾರೆ. ಅಂದ್ರೆ ಜನರ ಮೇಲೆ ಅಷ್ಟರ ಮಟ್ಟಿಗಿನ ಪರಿಣಾಮ ಬೀರಿರೋ ಕತೆಗಳು. ಫಾರ್ ಎಕ್ಸಾಂಪಲ್, ನಾನು ತುಂಬಾ ಕಡೆ ಈ ಎಕ್ಸಾಂಪಲ್ ಹೇಳಿದೀನಿ. ಆ ಆ, ಪುಷ್ಪ ಬಂದಾದ್ಮೇಲೆ ದಸರಾ ಟ್ರೈಲರ್ ನೋಡಿದಾಗ ಎಲ್ರು ಅದು ಇದು ಒಂದೇ ತರದ ಸಿನಿಮಾ ಅಲ್ವಾ ಅಂತ ಅನ್ಕೊಂಡ್ರು. ಆದ್ರೆ ಸಿನಿಮಾ ಥಿಯೇಟರ್ ಒಳಗಡೆ ಹೋದಾಗ ಗೊತ್ತಾಯ್ತು, ಅದೇ ಬೇರೆ ಸಿನಿಮಾ, ಇದೇ ಬೇರೆ ತರ- ಬೇರೆ ತರ ಸಿನಿಮಾ ಅಂತ. ಮೇಲ್ನೋಟಕ್ಕೆ ಪ್ರಪಂಚ ಒಂದೇ ಆಗಿರೋದ್ರಿಂದ, ಅಂದ್ರೆ the world of Karavali, world of Kantara ಒಂದೇ ಆಗಿರೋದ್ರಿಂದ ಹಂಗ ಅನ್ಸುತ್ತೆ. ಆದ್ರೆ ಅವೆರಡು ಬೇರೆ ಬೇರೆ ಕತೆಗಳು. ಅ- ಅದೊಂದು ಮೈಲ್ ಸ್ಟೋನ್ ಸಿನಿಮಾ, ಅದೊಂದು ಲೆಜೆಂಡರಿ ಮೈಲ್ ಸ್ಟೋನ್ ಸಿನಿಮಾ. ಇದೊಂದು ಬೇರೆ ತರದೇ ಕತೆ. ಅದಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಅದ್ ಅನ್ಸಿದ್ರು ಅದು ಒಳಗಡೆ ಹೋಗೋವರೆಗೂ ಅಷ್ಟೇ. ಚಿತ್ರಮಂದಿರದ ಒಳಗಡೆ ಹೋದ್ಮೇಲೆ ಇದೊಂದು ಬೇರೆದೇ ಪ್ರಪಂಚ, ಅದೊಂದು ಬೇರೆ. ಬರೀ ಲಾಸ್ಟ್ ನಾಲ್ಕು ದಿನ ಮಾತ್ರ ಇಲ್ಲಿ ಶೂಟ್ ಮಾಡಿದೀವಿ. ಇದನ್ನು ಅಲ್ಲೇ ಮಾಡ್ಬೇಕಾಗಿತ್ತು, ಅನಿವಾರ್ಯ ಮಳೆಯ ಕಾರಣದಿಂದ ಆಗಿರ್ಲಿಲ್ಲ. ಆದ್ರೆ ನೈಂಟಿ ನೈನ್ ಪರ್ಸೆಂಟ್ ಶೂಟಿಂಗ್ ಅಲ್ಲೇ ಆಗಿರೋದು. ಕೊನೆಯ ನಾಲ್ಕು ದಿನ ಮಾತ್ರ ಇಲ್ಲಿ ಮಾಡ್ತೀವಿ. Only one action sequence, action sequence ಒಂದು, ಅದ್ ಬಿಟ್ರೆ ಬೇರೆ ಎಲ್ಲ ಅಲ್ಲೇ ಚಿತ್ರೀಕರಣ.